ಆಸರೆ ಯಾವುದಯ್ಯ ಈ ಜೀವಕ್ಕೆ? ಮಾತೆಯ ಮಮತೆಯೋ, ತಂದೆ ಕಲಿಸಿದ ಶಿಸ್ತೋ, ಗುರು ನೀಡಿದ ಪಾಠವೋ, ಗೆಳೆಯ ಕಲಿಸಿದ ಕುಚೋದ್ಯವೋ, ವಯಸ್ಸು ನೀಡಿದ ತುಂಟತನವೋ, ತಾತ ಅಜ್ಜಿ ಹೇಳಿಕೊಟ್ಟ ನೀತಿ ಕತೆಗಳೋ? ಆಸೆ ಯಾವುದಯ್ಯ ಈ ಜೀವಕ್ಕೆ? ಒಲುಮೆ ನೀಡಿದ ಭಾವಚೈತನ್ಯವೋ,
ಸಂಸಾರ ನೀಡುವ ಜವಾಬ್ದಾರಿಯೋ,
ದುಡಿಮೆ ನೀಡಿದ ದುಡ್ಡೋ, ಮಕ್ಕಳು ನೆನಪಿಸುವ ಬಾಲ್ಯವೋ, ಭಯವ ದೂಡುವ ಧೈರ್ಯವೋ, ಬಿಳಿಗಡ್ಡ ಪೇಳುವ ವೇದಾಂತವೋ, ತಪ್ಪು ಮಾಡದ ಹಾಗೆ ತಡೆಯುವ ಸಂಸ್ಕಾರವೋ, ಯಾರ ಮೇಲೋ ಸುರಿವ ಅಭಿಮಾನದ ವೃಷ್ಟಿಯೋ, ನಾ ನೀ ಮಾಡಿದ ಪಾಪ ಪುಣ್ಯವೋ? ಆಸರೆ ಯಾವುದಯ್ಯ ಈ ಜೀವಕ್ಕೆ? ತಿಳಿಯದೆನಗೆ. ನಿನ್ನುಸಿರಾದ ಎನ್ನ ಬದುಕಿಸುತಿಹ ಆಸರೆ ಯಾವುದು? ಪೇಳು ಭಾವರಾಮ, ಆಸರೆ ಯಾವುದು?
ಆಸರೆ ಯಾವುದು ಈ ಜೀವಕ್ಕೆ? ಪೂರ್ಣಿಮಾತನಯ.